ಜೈ ಶ್ರೀ ಗಣೇಶ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಒಂದು ಬೀಟ್ರೂಟ್ ಪಲ್ಯ ಚಪಾತಿ ಮತ್ತು ರೊಟ್ಟಿಗೆಲ್ಲ ನೆಂಚ್ಕೊಳ್ಳೋಕ್ಕೆ ಬೀಟ್ರೂಟ್ ಪಲ್ಯ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆದರೆ ಈ ಬೀಟ್ರೂಟ್ ಪಲ್ಯಕ್ಕೆ ನಾವು ಸ್ಪೆಷಲಾಗಿ ಹಲಸಂದೆ ಕಾಳನ್ನು ಹಾಕಿ ಮಾಡ್ತಾಯಿದ್ದೀವಿ. ಹಲಸಂದೆ ಕಾಳನ್ನು ಉಪಯೋಗಿಸ್ಕೊಂಡು ಬೀಟ್ರೂಟ್ ಪಲ್ಯ ಮಾಡೋದು ಒಂದು ರೀತಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ರೀತಿ ಪಲ್ಯ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೆ ಬೀಟ್ರೋಟು ಮತ್ತು ಕಾಳು ಕೂಡ ಅವರಿಗೆ ನೀವು ಕೊಟ್ಟಂಗಾಗುತ್ತೆ. ಈಗ ನಾವು ಮೊದಲಿಗೆ ಇದನ್ನು ಮಾಡೋದಕ್ಕೆ ಏನು ಮಾಡಬೇಕು ಅಂತ ನೋಡೋಣ ಬನ್ನಿ. ಫಸ್ಟು ನಾವು ಹಲಸಂದೆ ಕಾಳನ್ನು ಒಂದು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿ ಜೊತೆಗೆ ಸಾಲ್ಟ್ ಹಾಕಿ ಅದನ್ನು 2 ವಿಷಲು ಕೂಗಿಸ್ಕೊಂಡು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನಾವು ಸಣ್ಣಕ್ಕೆ ಬೀಟ್ರೋಟನ್ನು ಹಚ್ಚಿಟ್ಕೊಂಡಿರಬೇಕು. ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ ಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಗೆ ಕರಿಬೇವಿನ ಸೊಪ್ಪು ಇದಿಷ್ಟನ್ನು ನಾವು ರೆಡಿ ಮಾಡ್ಕೊಂಡಿರ್ಬೇಕಾಗತ್ತೆ. ಜೊತೆಗೆ ಆಲ್ರೆಡಿ ನಾವು ಬೇಯಿಸಿಟ್ಕೊಂಡಿರುವಂಥ ಅಲಸಂದೆ ಕಾಳು ಕೂಡ ಇರಬೇಕು. ಈಗ ನೆಕ್ಸ್ಟು ಇದಿಷ್ಟನ್ನು ನಾವು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಮೊದಲಿಗೆ ನಾವು ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಆ್ಯಸ್ ಯೂಶ್ವಲ್ ಆಗಿ ನಾವು ಬಾಣಲಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಗೆ ಕರಿಬೇವಿನ ಸೊಪ್ಪು, ಬೇಕಂದರೆ ಕಡಲೆಬೇಳೆ ಬೇಕು ಅನ್ನೋರು ಕಡಲೆಬೇಳೆನೂ ಕೂಡ ಹಾಕ್ಕೊಳ್ಬೋದು. ಇದಿಷ್ಟನ್ನು ಒಗ್ಗರಣೆಗೆ ಹಾಕ್ಕೊಂಡ್ಮೇಲೆ ನಾವು ಆಲ್ರೆಡಿ ಹೆಚ್ಚಿಟ್ಕೊಂಡಿರುವಂಥ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿನೂ ಕೂಡ ಅಲ್ಲಿಗೆ ಹಾಕಿ ಸ್ವಲ್ಪ ಈರುಳ್ಳಿನ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈರುಳ್ಳಿ ಎಣ್ಣೆಯಲ್ಲಿ ಸ್ವಲ್ಪ ಮೆತ್ತಗೆ ಬಾಡೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಎಣ್ಣೆಯಲ್ಲಿ ಬಾಡಿದ್ಮೇಲೆ ನಾವು ಟೊಮೊಟೊನ ಹಚ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ನಾವು ಅಲ್ಲಿಗೆ ಹಾಕ್ಕೊಳ್ಳೋಣ. ಟೊಮೊಟೊ ಹಣ್ಣು ಮತ್ತು ಈರುಳ್ಳಿ ಇದಿಷ್ಟು ಕೂಡ ಎಣ್ಣೆಯಲ್ಲಿ ಮತ್ತೆ ಫ್ರೈ ಆಗಬೇಕು. ಸ್ವಲ್ಪ ಟೊಮೊಟೊ ಹಣ್ಣು ಮೆತ್ತಗಾಗೋವರೆಗೂ ಹಾಗೆ ಫ್ರೈ ಮಾಡ್ಕೊಂಡಿರಬೇಕು. ಅದು ಒಂದು 2 ನಿಮಿಷ ತೊಗೊಳುತ್ತೆ. ಇದು ಟೊಮೊಟೊ ಹಣ್ಣು ಫ್ರೈ ಆದಮೇಲೆ ನಾವು ಇದಕ್ಕೆ ಸಣ್ಣಗೆ ಹಚ್ಚಿಟ್ಕೊಂಡಿರುವಂಥ ಬೀಟ್ರೋಟನ್ನು ಹಾಕ್ಕೊಳ್ಳೋಣ. ಆ್ಯಕ್ಚುಲಿ ಬೀಟ್ರೋಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದನ್ನು ಡೈಲಿ ಯೂಸ್ ಮಾಡಿದ್ರೂ ಕೂಡ ತುಂಬ ಒಳ್ಳೆಯದು. ಇದು ಬೀಟ್ರೋಟನ್ನು ಹಾಕಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಹಸಿ ವಾಸನೆ ಹೋಗೋ ಹಾಗೆ ನಾವು ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ನೀವು ಸ್ವಲ್ಪ ಖಾರದ ಪುಡಿ ಅಥವಾ ಅಚ್ಚ ಖಾರದ ಪುಡಿ ಇಲ್ಲ ಸಾಂಬಾರು ಪುಡಿ ಹಾಕ್ಕೊಳ್ಬೇಕು. ಅದನ್ನು ಹಾಕ್ಕೊಂಡು ಮತ್ತೆ ಈಗೇನು ಫ್ರೈ ಮಾಡಬೇಕು ಇದನ್ನು. ಈಗ ಇದಕ್ಕೆ ಸ್ವಲ್ಪ ನಾವು ಸ್ವಲ್ಪನೇ ನೀರು ಹಾಕಿ ಅದನ್ನು ಕುದಿಯೋಕ್ಕಿಡೋಣ. ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕುದಿಯೋಕ್ಕಿಡೋಣ. ಒಂದೆರಡು ನಿಮಿಷ ಆದಮೇಲೆ ಇದಕ್ಕೆ ಸಾಲ್ಟ್ ಹಾಕಿಬಿಟ್ಟು ಮುಚ್ಚಿಬಿಡಬೇಕಾಗತ್ತೆ. ಅದು ಸ್ವಲ್ಪ ಬೇಯಬೇಕು, ಬೀಟ್ರೋಟು ಬೇಯೋ ಹಾಗೆ ಅದನ್ನು ಮುಚ್ಚಿಡಬೇಕಾಗತ್ತೆ ನಾವು.
ಇದು ಈಗ ಮುಚ್ಚಿಟ್ಟಿದೆ. ಒಂದು 5 ನಿಮಿಷ ಆದಮೇಲೆ ಅದನ್ನು ನಾವು ಬೆಂದಿರುವಂಥ ಬೀಟ್ರೋಟ್ನ ಮಧ್ಯ ಮಧ್ಯೆ ಇದನ್ನು ತೆಗೆದು ಕೈ ಆಡಿಸ್ಕೊಳ್ತಾ ಇರಬೇಕು ಬೀಟ್ರೋಟ್ ಪಲ್ಯಕ್ಕೆ. ಈಗ ಇದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಬೇಯಬೇಕು. ಇನ್ನೂ ಒಂದು ಸ್ವಲ್ಪ ಬೇಯಬೇಕು ಅನ್ನೋ ಹಂತದಲ್ಲಿ ಇರಬೇಕಾದ್ರೆ ನಾವು ಬೇಯಿಸಿಟ್ಕೊಂಡಿರೋವಂಥ ಹಲಸಂದೆ ಕಾಳನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಉಪ್ಪು, ಖಾರ ಎಲ್ಲ ಮಸಾಲೆ ಎಲ್ಲ ಅದು ನೀಟಾಗಿ ಹಿಡಿಯೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಒಂದು 5 ಮಿನಿಟ್ಸು ಮತ್ತೆ ಇದನ್ನು ಮುಚ್ಚಿಟ್ಟು ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಇದು ನೀಟಾಗಿ ಬೆಂದಿದೆ, ಎಲ್ಲ ಕಡೆ ನೀಟಾಗಿ ಬೆಂದ್ಕೊಂಡಿದೆ ಇದು. ಇದಾದಮೇಲೆ ಈಗ ಇದಕ್ಕೆ ನಾವು ಮೇಲೆ ಮತ್ತೊಂದು ಸರಿ ಕೈ ಆಡಿಸ್ಬಿಟ್ಟು ಇದನ್ನು ನೋಡಿ, ಪಲ್ಯ ಈಗ ಕರೆಕ್ಟಾಗಿ ಆಗಿದೆ. ಈಗ ಇದಕ್ಕೆ ನಾವು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಕಾಯಿ ತುರಿನಾರು ಹಾಕ್ಕೊಳ್ಬೋದು, ಇಲ್ಲಾಂದರೆ ನೀವು ಕೊಬ್ಬರಿ ತುರಿ ಬೇಕಾದರೂ ಹಾಕ್ಕೊಳ್ಬೋದು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ಈಗ ನಾನು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕಿ ಇದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಬೀಟ್ರೋಟು ಜ್ಯೂಸು, ಬೀಟ್ರೋಟ್ ಪಲ್ಯ, ನೀವು ಬೀಟ್ರೋಟಿಂದ ನೀವು ಯಾವುದೇ ಇದನ್ನು ತಿಂಡಿಗಳನ್ನ ಮಾಡಿ ಮಕ್ಳಿಗೆ ಕೊಡೋದ್ರಿಂದ ಮಕ್ಕಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಇದು ಬ್ಲಡ್ ಪ್ಯೂರಿಫೈ ಕೂಡ ಮಾಡುತ್ತೆ, ಮತ್ತು ಹಾರ್ಟ್ಗೂ ತುಂಬ ಒಳ್ಳೆಯದಿದು. ಇದನ್ನು ನೀವು ಚಪಾತಿಗೆ ಈ ರೀತಿ ನೀವು ಹಾಕಿ ರೋಲ್ ಮಾಡಿ ಮಕ್ಳ ಕೈಗೆ ಕೊಟ್ಟರೆ, ಮಕ್ಕಳು ಕೂತ್ಕೊಂಡು ಮುರ್ಕೊಂಡು ತಿನ್ನೋದ್ರ ಬದಲು ರೋಲ್ ಮಾಡಿಕೊಟ್ರೆ ಓಡಾಡ್ಕೊಂಡೆ ಇದನ್ನು ತಿನ್ಕೊಳ್ತಾರೆ. ಹೆಲ್ತಿಯಾದಂಥ ಒಂದು ಬೀಟ್ರೋಟ್ ಮತ್ತು ಹಲಸಂದೆ ಕಾಳಿನ ಪಲ್ಯ ಈಗ ರೆಡಿಯಾಗಿದೆ. ಈ ರೀತಿ ಇದನ್ನು ನೀವು ರೋಲ್ ಮಾಡಿ ಲಂಚ್ ಬಾಕ್ಸ್ಗೂ ಕೂಡ ಹಾಕಿ ಕಳಿಸ್ಬೋದು. ಆವಾಗ ಮಕ್ಕಳು ಲಂಚ್ ಬಾಕ್ಸ್ನ ಖಾಲಿ ಮಾಡ್ಕೊಂಡು ಬರ್ತಾರೆ. ಬೇಕಂದರೆ ಮಕ್ಕಳಿಗೆ ಟೇಸ್ಟ್ ಬೇಕು ನಾಲ್ಗೆಗೆ ಅಂತಂದ ಟೈಮಲ್ಲಿ ನೀವು ಬೇಕಾದ್ರೆ ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಅಥವಾ ಚಾಟ್ ಮಸಾಲ ಏನಾದರೂ ಹಾಕಿ ಎಕ್ಸ್ಟ್ರಾ ಅಡಿಷ್ನಲ್ ಆಗಿ ಹಾಕಿ, ಅಥವಾ ಮೇಲೆ ಸ್ವಲ್ಪ ಚೀಸ್ ಕೂಡ ಹಾಕಿ ಅದನ್ನು ಮಕ್ಕಳಿಗೆ ಬಾಕ್ಸ್ ಕೂಡ ಇದನ್ನು ಹಾಕ್ಬೋದು.